ಶ್ರೀ ಕಿರಣ್ ಕುಮಾರ್ ಗುರೂಜಿ ಹೇಳಿದ ಕಾಲಜ್ಞಾನ ನಿಜ. ಈ ಹಿಂದೆ ಹೇಳಿದ ಅನೇಕ ಕಾಲಜ್ಞಾನ ಹೇಳಿಕೆಗಳು ನಿಜವಾಗಿದೆ. ಇವರು ಪ್ರತಿಯೊಂದು ಮಾತು ಕೂಡ ನಿಜವಾಗ್ತಾ ಇರೋದು ಆಶ್ಚರ್ಯಕರವಾದ ಸಂಗತಿ. ಸಿಡಿ ಸ್ಕ್ಯಾಮ್ಗಳ ಬಗ್ಗೆ ಒಂದು ತಿಂಗಳ ಹಿಂದೆನೆ ಸುಳಿವು ಕೊಟ್ಟಿದ್ದ ಗುರೂಜಿ ಹಿಂದೆನೆ ರಾಜಕಾರಣಿಗಳಿಗೆ Red Alert ಅನ್ನ ಘೋಷಣೆ ಮಾಡಿದ್ರು. ಇನ್ನು ಮಹಾನಾಯಕರಿಗೆ ಕಾದಿದೆ ಮಹಾಗಂಡಾಂತರ ಅಂತ Red Alert ಅನ್ನ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು ಕೊಟ್ರು. ರಾಹು ಕೇತು ಗುರೂಜಿ ಅಂತಲೇ ಖ್ಯಾತಿ ಪಡೆದಿದ್ದಾರೆ ಕಿರಣ್ ಕುಮಾರ್ ಗುರೂಜಿ. ಜಗತ್ತಿನ ಮಹಾನಾಯಕರುಗಳಿಗೆ ಮಹಾಗಂಡಾಂತರ ಕಾದಿದೆಯಂತೆ ಅನ್ನುವಂತಹ ಮತ್ತೊಂದು ಡೇಂಜರಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡೇಂಜರ್ ಡೇಂಜರ್ ಡೇಂಜರ್, ಮಹಾನಾಯಕರೇ ಡೇಂಜರ್ ಅಂತ ಎಚ್ಚರಿಕೆಯ ಗಂಟೆಯನ್ನ ಕೊಟ್ಟಿದ್ದಾರೆ. ಜಗತ್ತಿನ ಭವಿಷ್ಯವಾಣಿ ನುಡಿದ ರಾಹು ಕೇತು ಗುರೂಜಿ ಮುಂದಾಗುವ ಅನಾಹುತಗಳ ಬಗ್ಗೆ ಎಚ್ಚರಿಕೆಯನ್ನ ನೀಡುವ ಕಾಲಜ್ಞಾನಿ ಕಿರಣ್ ಕುಮಾರ್ ಗುರೂಜಿ ಅವರು. ಅವರ ರೋಚಕ ಭವಿಷ್ಯವನ್ನ ನುಡಿದಿದ್ದು ಕಿರಣ್ ಕಿರಣ್ ಕುಮಾರ್ ಗುರೂಜಿ ಅವರು ಮುಂದಾಗುವ ಅನೇಕ ಭವಿಷ್ಯದ ಬಗ್ಗೆ ಹೇಳುವ ಮೊದಲಿಗರು ಆಗಿದ್ದಾರೆ. ಈ ಹಿಂದೆ ಕೂಡ ಬಹಳಷ್ಟು ರಾಜಕಾರಣಿಗಳ ವಿಚಾರವಾಗಿ, ಬರಗಾಲದ ವಿಚಾರವಾಗಿ ಎಲ್ಲಾ ವಿಚಾರಗಳನ್ನ ಕೂಡ ತಿಳಿಸಿ ಹೇಳಿದ್ರು. ರಾಜಕಾರಣಿಗಳ ಬಗ್ಗೆ ಕೂಡ ಹೇಳಿದ್ರು. ಈಗೇನು ಸದ್ದಾಗ್ತಾ ಇದೆ ಸಿಡಿ ವಿಚಾರ, ಅದನ್ನು ಕೂಡ ಅವರು ನುಡಿದಿದ್ರು. ಅದೇ ರೀತಿಯಾಗಿ ಹಗರಣಗಳ ಬಗ್ಗೆ ಕೂಡ ಹೇಳಿದ್ದು. ಈಗ ಮತ್ತೊಂದು ಡೇಂಜರಸ್ ವಿಚಾರವನ್ನ ಕಾಲಜ್ಞಾನಿ ಕಿರಣ್ ಕುಮಾರ್ ಗುರೂಜಿ ಅವರು ತಿಳಿಸ್ತಾ ಇದ್ದಾರೆ. ಏನ್ ಹೇಳಿದ್ರು ಕೇಳೋಣ.
ನಮಸ್ಕಾರ. ಸೊ ಇಂದಿನ ನಾನು ವಿಶೇಷವಾಗಿ ಬರಲಿರುವ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಎಲ್ಲ ಥರ ರಾಜಕಾರಣಿಗಳಿಗೆ ನಾನು Red Alert ಅಂತ ಘೋಷಣೆ ಮಾಡ್ತಾ ಇದ್ದೀನಿ. ಕಾರಣ ಏನಂದರೆ, ಇದು ಕೇವಲ ನಮ್ಮ ರಾಜ್ಯದಲ್ಲ, ಭಾರತದಲ್ಲ, ಇಡೀ ಬ್ರಹ್ಮಾಂಡದಲ್ಲಿರುವಂತಹ ಮಹಾನಾಯಕರಿಗೆಲ್ಲವೂ ಕೂಡ ಈಗ ಕಾದಿದೆ ಮಹತ್ತರ ಗಂಡಾಂತರ. ಯಾಕೆ ಅಂತಂದ್ರೆ ಏನಾಗುತ್ತೆ, ಈ ವರ್ಷದ ಶುರುವಿಂದನೇ ಏನಾಗುತ್ತೆ, ರಾಜ ಆದಂಥವನು ಕುಜ ಬಲ ಕ್ಷೀಣಿಸಿದಾಗ ಶನಿ ಮಹಾತ್ಮ ಏನ್ ಮಾಡ್ತಾನೆ, ಮಂತ್ರಿ ಆದಂಥವನಲ್ಲಿ ಮುಕ್ತಿ ಕೊಟ್ಬಿಡ್ತಾನೆ ರಾಜಂಗೆ, ಅಂದ್ರೆ ಕುಜನ ಮುಕ್ತಿ ಕೊಡ್ತಾನೆ. ಇದರ ಅರ್ಥ ಏನು? ಇದು ಒಂದು ಕೋಡನ್ನು ನಾವು ಡಿಕೋಡ್ ಮಾಡಿದಾಗ ಇಲ್ಲಿ ಏನ್ ಅರ್ಥ ಆಗುತ್ತೆ ಅಂತಂದ್ರೆ, ಕುಜ ಅಂದ್ರೆ ಪ್ರಬುದ್ಧವಾದಂಥ ರಾಜಕಾರಣಿಗಳು, ದೊಡ್ಡ ಘಟಾನುಘಟಿ ರಾಜಕಾರಣಿಗಳು ಯಾರೆಲ್ಲ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ, ವಿದೇಶದಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿದ್ದಾರೆ, ಇನ್ಕ್ಲೂಡಿಂಗ್ ಪುಟಿನ್ ಅಂತ ದೊಡ್ಡ ದೊಡ್ಡ ಘಟಾನುಘಟಿ ನಾಯಕರುಗಳಿಗೆ ಹೇಳ್ತಾ ಇದ್ದೀನಿ ನಾನು. ಅವು ಎಲ್ಲ ನಾಯಕರುಗಳಿಗೆ ಏನಾಗ್ತಾ ಇದೆ, ಶನಿ ಮಹಾತ್ಮ ಮುಕ್ತಿ ಕೊಡ್ತಾನೆ. ಅಂದ್ರೆ ಮುಕ್ತಿ ಕೊಡೋದಂದ್ರೆ ಏನು? ಒಂದನೇದು ಮರಣ ಸಂಭವಿಸ್ಬೋದು ಒಂದು, ಎರಡನೇದು ಮುಕ್ತಿ ಅಂದ್ರೆ ಅವರ ಪೊಲಿಟಿಕಲ್ ಕರಿಯರನ್ನೇ ಎಂಡ್ ಆಗ್ಬೋದು. ಹೇಗೆ ಪೊಲಿಟಿಕಲ್ ಕರಿಯರ್ ಎಂಡ್ ಆಗುತ್ತೆ? ಅವರು ಯಾವುದೋ ಸ್ಕ್ಯಾಮ್ಸ್ ಮುಖಾಂತರವಾಗಲಿ, ಅಂದ್ರೆ ಇವಾಗ ನಾವು ಕೇಜ್ರಿವಾಲ್ದೊಂದು ಸ್ಕ್ಯಾಮ್ ಬಂತು, ಸೊ ಆ ಥರ ಸ್ಕ್ಯಾಮ್ಸ್ ಬರೋದ್ರ ಮುಖಾಂತರವಾಗಲಿ, ಅಥವಾ ಸ್ಕ್ಯಾಂಡಲ್ ಬರೋ ಬರುವಂಥ ಮುಖಾಂತರವಾಗಲಿ, ಇವಾಗ ನಾವು ಸ್ಯಾಂಟ್ರೋ ರವಿ ಅಂತ ಸ್ಕ್ಯಾಂಡಲ್ಸ್ಗಳು ನೋಡಿದ್ವಿ, ಸೊ ಆ ಥರ ಸ್ಕ್ಯಾಂಡಲ್ ಬರುವಂಥದ್ದಾಗಲಿ, ಹೀಗೆ ಅವರ ಪೊಲಿಟಿಕಲ್ ಕರಿಯರೇ ಕೂಡ ಹತ್ಯೆ ಆಗ್ಬಿಡುತ್ತೆ. ಸೊ ಈ ಬರಲಿರುವಂತಹ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಎಲ್ಲ ರಾಜಕಾರಣಿಗಳು ಹೈ ಅಲರ್ಟ್ ಆಗಿರಬೇಕು. ನಮ್ಮ ಭಾರತದಲ್ಲಿ ಏನಾಗ್ತದೆ ಇವಾಗ, ಚುನಾವಣೆ ಆಗ್ತಾ ಇದೆ. ಆ ಚುನಾವಣೆಯಲ್ಲಿ ಕೂಡ ಯಾರೆಲ್ಲ ಇವಾಗ ಎಲೆಕ್ಷನ್, ನಾವು ಈ ಭಾರತ ಏನು ಎಲೆಕ್ಷನ್ಸ್ ಎಷ್ಟೋ ಜನ ನಾಮಿನೇಷನ್ ಮಾಡಿದಾರಲ್ಲ, ಈ ಬರ್ಲಿರೋ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದೊಳಗಡೆ ಮ್ಯಾಕ್ಸಿಮಮ್ ಜನಗಳ ಒಂದು ನಾಮಿನೇಷನ್ ರದ್ದಾಗುವ ಸಾಧ್ಯತೆಗಳು ನೂರಕ್ಕೆ ನೂರಷ್ಟಿದೆ, ತಳ್ಳಿ ಹಾಕುವ ಹಾಗಿಲ್ಲ. ಕಾರಣ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ಎಲ್ಲ ರಾಜಕಾರಣಿಗಳು ತುಂಬ ಹುಷಾರಾಗಿರಿ, ಚೇತರಿಕೆಯಿಂದಿರಿ ಮತ್ತು ಮುಂದಾಲೋಚನೆಯಿಂದಿರಿ ಮತ್ತು ಮಾತಾಡಬೇಕಾದಾಗ ಸರಿಯಾದಂಥ ಮಾತುಗಳನ್ನೇ ಮಾತಾಡಿ. ಇಷ್ಟೇ ಹೇಳ್ತಾ ಇವತ್ತಿನ ಕಿರುಸಂಚಿಕೆಗೆ ಅಲ್ಪ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.